Sir ಇದೇನು ಮಾತಾಡ್ತಾ ಮಾತಾಡ್ತಾ ಮೈಸೂರಿಗೆ ಬಂದ್ಬಿಟ್ರೆ ಬಂದಿದ್ದೇ ಗೊತ್ತಾಗಿಲ್ಲ ಸರ್.
ಸೊ ಇವಾಗ ಮೈಸೂರಿಯನ್ಸ್ ಆಗಿ ಮೈಸೂರಿಗೆ ಬಂದಮೇಲೆ ಫಸ್ಟ್ ಕೆಲಸ ಮಾ ಏನು ಮಾಡ್ಬೇಕು ಹೇಳಿ?
ಹ್ಮ್
ಎಕ್ಸಾಕ್ಟ್ಲಿ,
ಸರ್ ಬರ್ತಾ ಅಷ್ಟು ಫನ್ನಾಗಿ ಬಂದ್ರಿ, ಏನಾಯ್ತು ಸರ್ ಇಷ್ಟೊಂದು ಸೀರಿಯಸ್ ಆಗಿ ಕೂತಿದ್ದೀರಾ?
ಮೈಸೂರವ್ರಿಗೆಲ್ಲರಿಗೂ ಒಂದು ಎಮೋಷನಲ್ ಕನೆಕ್ಷನ್ viraat ಇಲ್ಲಿ ತಾಯಿ ಚಾಮುಂಡೇಶ್ವರಿ ಜೊತೆಲಿ. ಏನೇ ಕಷ್ಟ ಬಂದರೂ ಇಲ್ಲಿ ಬಂದರೆ ಅದೊಂದು ಇದರಿಂದ ನಮ್ಮನ್ನೆಲ್ಲ ಪಾರ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಜಾಗಕ್ಕೆ ಬಂದಾಗೆಲ್ಲ. ಸೊ ಆ ಥರ ಒಂದು ಕನೆಕ್ಷನ್ ಇಲ್ಲಿ ಬಂದಾಗೆಲ್ಲ ಯಾವಾಗ್ಲೂ. ನಾವು ಸಾರಥಿ ಮಾಡಿದ್ವಲ್ಲ viraat, ಆ ಟೈಮಲ್ಲಿ ಆ ತ ನೀವು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅದನ್ನು ನನಗೆ ಅಲ್ಲಿ ಥಿಯೇಟ್ರ್ ಹತ್ರ ನಿಲ್ಸೋಣ ಅಂತ ತುಂಬ ಆಸೆ ಇತ್ತು, ಮೇನ್ ಥಿಯೇಟ್ರ್ ಹತ್ರ.
ಮೇನ್ ಥಿಯೇಟರ್
ಸೊ ಅದನ್ನು ಅಲ್ಲಿ ನಿಲ್ಲಿಸ್ಬೇಕಾದ್ರೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಬಂದ್ಬಿಟ್ಟು ನಮ್ಮ art department art director Kumar ಅವ್ರಿಗೆ ಹೇಳ್ತಾ ಇದ್ರಂತೆ, ಯಾಕೆ ಸರ್ ನಿಲ್ಲಿಸ್ತೀರಾ, ಇನ್ನೊಂದು ವಾರದಲ್ಲಿ ತೆಗಿಬೇಕು, ಸುಮ್ಮನೆ ಯಾಕೆ ಇಷ್ಟು ಕಷ್ಟಪಡ್ತೀರಾ ಅಂತ. ಅಂದರೆ ಅವಾಗ ತುಂಬ ತುಂಬ ಅಂದರೆ ತುಂಬ ಕ್ರೂಷಲ್ ಕಂಡೀಷನಲ್ಲಿ ಇದ್ವಿ ನಾವು ನಮ್ಮ ಫ್ಯಾಮಿಲಿಯವರು. ಬಟ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಹೆಂಗಿತ್ತು ಅಂದರೆ ನೂರು ದಿನದವರೆಗೂ ಆ ಜಾಗದಿಂದ ಚಾಮುಂಡೇಶ್ವರಿ ವಿಗ್ರಹ ತೆಗ್ದಿಲ್ಲ.
ಮುಟ್ಟಕ್ಕಾಗಿಲ್ಲ.
ಸೊ ಅದು ಅದು ಯಾವಾಗಲೂ ಅದೊಂದು ನಮ್ಮ ಬೆನ್ನಿಂದ ನಿಂತ್ಕೊಂಡು ಆಶೀರ್ವಾದ ಮಾಡ್ತಿರ್ತಾಳೆ ತಾಯಿ ಅಂತ ಅನ್ಸೆ ಅನ್ಸುತ್ತೆ. ಆ್ಯಂಡ್ ಅದ್ರ ಸಿಂಪ್ಟಮ್ಸು ತೋರಿಸ್ತಾ ಇರ್ತಾಳೆ ಅವಳು.
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ಮೈಸೂರವ್ರಿಗೆ ತಾಯಿ ಚಾಮುಂಡೇಶ್ವರಿ ಅಂದರೆ ಅದೊಂದು ಎಮೋಷನ್ ಇರುತ್ತೆ, ಪ್ರೀತಿ ಇರುತ್ತೆ. ಎಂಥ ಕಷ್ಟದಲ್ಲೂ ಯಾರು ಕೈ ಬಿಟ್ಟರು ಅವಳು ಕೈ ಬಿಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ನನಗೂ ಈಗ ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿಲಿ ಯಾರೂ ಪರಿಚಯ ಇಲ್ಲ ಸರ್. ಸೀರಿಯಲ್ ಪ್ರತಿ ಸೀರಿಯಲ್ಗೆ ಸೆಲೆಕ್ಟ್ ಆಗುವೆ, ಆಮೇಲೆ ಅದೇನೋ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗೋದು. ಸಿನಿಮಾದು ಹಂಗೆ ಆಗ್ತಾಯಿತ್ತು ಸರ್ ಸ್ಟಾರ್ಟಿಂಗು. ತುಂಬ ಜನ ದುಡ್ಡು ಇಸ್ಕೊಂಡು ನಿನಗೆ ಅಲ್ಲಿ ಕೊಡ್ಸ್ತೀನಿ ಇಲ್ಲಿ ಕೊಡ್ಸ್ತೀನಿ ಅಂತ ಹೇಳಿ ಆಮೇಲೆ ಯಾರು ಫೋನ್ ಎತ್ತಿಲ್ಲರ ಟೈಮಲ್ಲೆಲ್ಲ ಬಂತು. ಒಂದಿನ ಬೆಂಗಳೂರು ಬಿಡಬೇಕಾಗಿರೋ ಪರಿಸ್ಥಿತಿಲಿ ನನ್ನ ಇದ್ದಿದ್ದು ಕೊನೆ ಕೊನೆ ತೊಂಬತ್ತು ರೂಪಾಯಲ್ಲಿ ಮೈಸೂರಿಗೆ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ಹತ್ರ ಕೇಳ್ಕೊಂಡೆ ಅಷ್ಟೇ, ಅಮ್ಮ ನಂಗೆ ನಿಜ ಯಾರೂ ಇಲ್ಲ, ನೀನೇ ಕೈ ಹಿಡಿಬೇಕು ಅಂತ. ನಿಜ ಚಾಮುಂಡಿ ಬೆಟ್ಟದಿಂದ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಷ್ಟರಲ್ಲಿ ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಬಂದಿತ್ತು ಸರ್. ಸೊ ನನ್ಗೆ ಯಾರಿಲ್ಲ ಅಂದರೂ ತಾಯಿ ಇರ್ತಾಳೆ ಅನ್ನೋದು.
ಆ್ಯಂಡ್ ನಿಮ್ಮ ನಿಮಗೆ ಮಾತ್ರ ಅಲ್ಲ, ಇಡೀ ಮೈಸೂರಿಯನ್ಸ್ಗೆ ಯಾರಿಲ್ಲದೆ ಹೋದರೂ ಈ ತಾಯಿ ಚಾಮುಂಡೇಶ್ವರಿ ಇದ್ದೇ ಇರ್ತಾಳೆ.
ಸರ್ ಮೈಸೂರಿಗೆ ಬಂದಾಯ್ತು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಪಡ್ಕೊಂಡಾಯ್ತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಸರ್. ಬಟ್ ನನ್ನ ಹೊಟ್ಟೆಗೆ ಟೈಮ್ ಹೋಗ್ತಿರೋದು ಗೊತ್ತಾಗ್ತಿದೆ ಸರ್. ತುಂಬ ಹೊಟ್ಟೆ ಹಸಿತಾ ಇದೆ, ಒಂದು ಭರ್ಜರಿಯಾಗಿ ಒಳ್ಳೆ ಊಟ ಕೊಡ್ಸಿ ಸರ್.
ನಾನ್ ವೆಜ್ ತಿಂತೀರಾ?
<laughs> ಏನು ಸರ್ ಹಿಂಗೆ ಕೇಳ್ತೀರಾ?
ಹೌದಾ? ಹಾಗಾದ್ರೆ ಬನ್ನಿ, ಒಂದು ಒಳ್ಳೆ ಕಡೆ ನಾನ್ ವೆಜ್ ಊಟ ಮಾಡಿಸ್ತೀನಿ.
ಇದೇನು ಸರ್
ಟ್ರೈ ಮಾಡಿ viraat ಇದನ್ನ.
ಇದೇನು ಸರ್ ಹಾಫ್ ರೈಸ್ ಕೇಳಿ ಇಷ್ಟೊಂದು ಕೊಟ್ಟಿದ್ದಾರೆ?
ಏನು viraat ಇಷ್ಟಕ್ಕೆ ಹಿಂಗೆ ಹೇಳ್ತೀರಾ? ನಮ್ಮ ತಂದೆ ಇದೇ ಏರಿಯಾ ಗೊತ್ತು ಗೊತ್ತಾನೆ, ಮಂಡಿಮೂಲ.
ಹಾಂ
ಅವರು ಗರಡಿಲಿ ವ್ಯಾಯಾಮ ಮಾಡಿ ಎರಡು ಫುಲ್ ಬಿರಿಯಾನಿ ತಿಂದು ಇಲ್ಲೇ ನಮ್ಮ ದೊಡ್ಡಪ್ಪ ಅವ್ರ ಬೇಕ್ರಿ, ಜನಾರ್ದನ್ ಬೇಕ್ರಿ ಅಂತ ಅಲ್ಲೋಗಿ ಬ್ರೆಡ್ಗೆಲ್ಲ ರೆಡಿ ಮಾಡ್ಬಿಟ್ಟು ತಿರ್ಗಾ ಹನ್ನೊಂದು ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಟಿಫನ್ ಮಾಡೋರಂತೆ ನಮ್ಮಪ್ಪ.
ಹಾಂ ಆಗಿನ ಕಾಲದವ್ರ ಕೆಪಾಸಿಟಿ ನಾವೆಲ್ಲ ಮ್ಯಾಚ್ ಮಾಡೋಕ್ಕಾಗತ್ತೆ ಸರ್.
ಬಟ್ ಆದರೂ ಈಗ ನೀವು ಜಿಮ್ಮು ಗಿಮ್ಮು ಎಲ್ಲ ಮಾಡ್ತಿರ್ತೀರಾ, ಅಟ್ಲೀಸ್ಟ್ ಇದು ತಿನ್ಬೋದು ನೀವು. ಟ್ರೈ ಮಾಡಿ ಮುಗಿಸಿ.
ಯಾ ವೆದರ್ ಏನು ಬ್ಯೂಟಿಫುಲ್ ಆಗಿದೆ ಸರ್, ಒಳ್ಳೆ ಮೂಡಿ ವೆದರ್. ಇಂಥ ಟೈಮಲ್ಲಿ ಒಂದು ಒಳ್ಳೆ ಕಾಫಿ ಕುಡಿದ್ರೆ ಮಜಾ ಇರುತ್ತೆ ಸರ್.
ಏನು ವಿರಾಟ್, ನನ್ನ ಬಾಯಲ್ಲಿರೋ ಮಾತು ಕಿತ್ಕೊಬಿಟ್ರಿ ನೀವು. ನಿಮಗೆ ವರ್ಲ್ಡ್ಸ್ ಬೆಸ್ಟ್ ಕಾಫಿ ಕೊಡಿಸ್ತೀನಿ, ನಡ್ರಿ ಹೋಗೋಣ,
ನಡೀರಿ ಸರ್.
ಬನ್ನಿ ಹೋಗೋಣ.
ಸರ್ ಇಲ್ಲ,
ಎಸ್, ಹೇಳದ್ನಲ್ಲ ವರ್ಲ್ಡ್ಸ್ ಬೆಸ್ಟ್ ಕಾಫಿ ನಮ್ಮಮ್ಮ ಮಾಡೋದೆ, ತಗೊಳ್ಳಿ
thank you.
ಕೂತ್ಕೊಮ್ಮ ನೀನು. ಹೇಗಿದೆ world's best Coffee ತಾನೇ?
Super sir. ಹ್ಞೂ
ಅವೆಲ್ಲ ನಮ್ಮ ತಂದೆಗೆ ಸಿನಿಮಾ ಶೀಲ್ಡ್ಗಳು ವಿರಾಟ್.
ಹ್ಞೂ
ಟ್ವೆಂಟಿ ಫೈವ್ ಡೇಸ್ದೆಲ್ಲ ಆಗುವೆಲ್ಲ ಸೆಲೆಬ್ರೇಷನ್ ಮಾಡೋರಲ್ಲ. ಇದು ಆ್ಯಕ್ಚುಲಿ ಬರೀ ಒಂದು ten to fifteen percent of the shields ಅಷ್ಟೇ, ಇನ್ನು ತುಂಬ ಇದ್ದಾವೆ ಎಲ್ಲ ಇಲ್ಲಿ ಇಡೋಕ್ಕಾಗಲ್ಲ ಅಂತ ಬೇರೆ ಕಡೆ ಎತ್ತಿಟ್ಟಿದ್ದೀವಿ.
ನಿಮ್ಮದು ಇದೆಯಲ್ಲ ಸರ್ ಬುಲ್ಬುಲ್.
ಜೊತೆ ಜೊತೆಲಿದೆ, ಬುಲ್ಬುಲ್ ಇದೆ. ಅಂದರೆ ನಮ್ಮ ತಂದೆದೊಂದು ಏಯ್ಟಿ ಪರ್ಸೆಂಟು, ನಂದು ಒಂದು, darshan ಒಂದು ಎರಡಿದೆ.
ಎಷ್ಟು ವರ್ಷ ಸರ್ ಮನೆ ಕಟ್ಟಿ? ತುಂಬ ಚೆನ್ನಾಗಿದೆ.
ಆಲ್ಮೋಸ್ಟ್ ಫಾರ್ಟಿ ಒನ್ ಇಯರ್ಸ್ ಆಯಿತು ವಿರಾಟ್. ನಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಕಟ್ಟಿದ್ದು, ಅಲ್ಲಿಂದ ಇಲ್ಲಿವರೆಗೂ ಇಲ್ಲೇ ಇರೋದು.
ಹ್ಞೂ ಬಟ್ ತುಂಬ ಚೆನ್ನಾಗಿ ಕಟ್ಟಿದೆ ಸರ್, ಒಳ್ಳೆ ಟೇಸ್ಟ್ ಇದೆ. ಅಂದರೆ ಒಂದು ಅಥೆಂಟಿಕ್ ಫೀಲ್ ಅನ್ಸುತ್ತೆ ಮೈಸೂರ್ದು.
ಹ್ಞೂ, ಫಾರ್ಟಿ ಇಯರ್ಸ್ ಈ ಬ್ಯಾಕ್ ಇದೇ ಥರ ಕಟ್ತಾ ಇದ್ದಿದ್ದು ಮನೆ.
ಇಲ್ಲ ಸರ್, ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಲೈಕ್
ಅದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಅಮ್ಮನಿಗೆ. ಅವ್ರಿಗೆ ತುಂಬ ಇಷ್ಟ ಈ ಗಿಡ ಎಲ್ಲನೂ, ತುಂಬ ಜಾಸ್ತಿ, ನಮ್ಗಿಂತ ಜಾಸ್ತಿ ಗಿಡಗಳ ಮೇಲೆ ಅವ್ರಿಗೆ ಪ್ರೀತಿ ಜಾಸ್ತಿ.
so nature nature sir.
Nature nature.
ಮತ್ತೆ ನೆಕ್ಸ್ಟು?
ನೆಕ್ಸ್ಟು ಮೈಸೂರಿಗೆ ಬಂದಿದ್ದೀವಿ. ಇನ್ನು ಲೈಟಿಂಗ್ ನೋಡೋದೇ ಇದ್ರೆ ಹಂಗೆ ನಡ್ರಿ ಹೋಗಿ ಲೈಟಿಂಗ್ ನೋಡೋಣ ನಡ್ರಿ.
ಕರೆಕ್ಟ್ ಸರ್.
ಬಿಗಿನಿಂಗ್ ಆಫ್ the promotions ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ವಿ. ಅದು ನಮ್ಮ ರಾಯಲ್ ಸಿಟಿಲಿ ಇಂಥ ಅದ್ಭುತವಾದ ಲೈಟಿಂಗಲ್ಲಿ.
ಸರ್ ನೋಡಿ, ದೇವ್ರು ಕೂಡ ಶುಭ ಸಂಕೇತ ಕೊಡ್ತಾ ಇದೆ ಮಳೆ ಮೂಲಕ.
ಹೌದು, ಶುಭ ಸೂಚನೆ.
ಸೊ
ಸೊ ಈ ಮಳೆ ಹೆಂಗೆ ಸುರಿತಾ ಇದೆ ಹಂಗೆ ಜನನು ಥಿಯೇಟ್ರಿಗೆ ಬಂದು ಹಂಗೆ ಪ್ರೊಡ್ಯೂಸರ್
ಬಾಕ್ಸ್ ಆಫೀಸ್ ಕೂಡ ಹಿಂಗೆ ದುಡ್ಡು ಮಳೆ ಸುರಿಲಿ ಸರ್.
ಸುರಿಲಿ.
ಆ್ಯಂಡ್ ಆಲ್ಸೋ ಈ ಮೂವಿಗೆ ಇದೇ ದಸರಾ ಥರ ಒಂದು ಒಳ್ಳೆ ಆಶೀರ್ವಾದ ನಮ್ಮ ಚಾಮುಂಡೇಶ್ವರಿ ತಾಯಿ ಕೊಡ್ಲಿ. ದಯವಿಟ್ಟು ಮಿಸ್ ಮಾಡದೆ ಎಲ್ಲ ರಾಯಲ್ ಪ್ರಮೋಷನ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್
ರಾಯಲ್ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟೆ ಸಿನಿಮಾ ನೋಡಿ. ಆ್ಯಂಡ್ ನಮಗೆಲ್ಲ ನೀವು ಆಶೀರ್ವಾದ ಮಾಡಬೇಕು, ಯಾಕಂದ್ರೆ ಈ ಸಿನಿಮಾ ಮಾಡ್ತಿರೋದೇ ನಿಮಗೋಸ್ಕರ. ಆ್ಯಂಡ್ ಪ್ಲೀಸ್ ನಮ್ಮ ಮೇಲೆಲ್ಲ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. Thank you.
thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.